ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ. ಆಸ್ಥಾನ ನರ್ತಕಿ ಪಿಂಗಳ ಶಿವ ಪಾರ್ವತಿ ಎದುರು ಇನ್ನೊಂದು ಬಾರಿ ನರ್ತಿಸಲು ಒಪ್ಪದಿದ್ದಾಗ ಅವಳ ದುರಹಂಕಾರಕ್ಕೆ ಕೋಪಗೊಂಡ ಪಾರ್ವತಿ, ನೀನು ಕುರೂಪಿಯಾಗಿ ಭೂಲೋಕದಿ ಬಿದ್ದಿರು ಎಂದು ಶಾಪ ಕೊಡುವಳು. ಶಾಪದಿಂದ ನೊಂದ ನರ್ತಕಿ ಕರುಣೆ ತೋರೆಂದು ತಾಯಿಯಲ್ಲಿ ಬೇಡಿದಾಗ, ತಪೋಭೂಮಿಯಾದ ಸಹ್ಯಾದ್ರಿ ತಪ್ಪಲಲ್ಲಿ ನಾನು ಲಿಂಗ ರೂಪದಿ ಕಾಣಿಸುವೆ, ಅದಾದ ಮೇಲೆ ನೀನು ಮಥುರೆಗೆ ತೆರಳಿ ಶ್ರೀಕೃಷ್ಣನ ಪುಣ್ಯ ಭೂಮಿ ಪಾದಸ್ಪರ್ಶದಿಂದ ಶಾಪ ವಿಮೋಚನೆಯಾಗುತ್ತದೆ ಅಂದಳು. ಕುಬ್ಜಾ ನದಿಯಾಗಿದ್ದ ನರ್ತಕಿ ಶಾಪ ವಿಮೋಚನೆಯ ನಂತರ ಸಂತಸಗೊಂಡು ಪ್ರತಿ ಶ್ರಾವಣದಂದು ತಾಯಿಯ ಪಾದ ತೊಳೆದು ಪುಷ್ಪಗಳನ್ನು ಪ್ರಸಾದ ರೂಪದಲ್ಲಿ ತೆಗೆದುಕೊಂಡು ಹೋಗುವುದು ಮೈ ನವಿರೇಳಿಸುವ ಘಟನೆ. ಕಮಲದ ಮೇಲೆ ದುರ್ಗೆಯು ಲಿಂಗ ರೂಪದಲ್ಲಿ ನೆಲೆಸಿರುವ ಈ ಜಾಗ ಕಮಲಶಿಲೆಯೆಂದು ಪ್ರಸಿದ್ಧಿಯಾಯಿತು. ಕಮಲಶಿಲೆ ಬ್ರಾಹ್ಮಿ ದುರ್ಗಾಪರಮೇಶ್ವರಿ, ಮೆಟ್ಟಿ ನಿಲ್ಲೋ ನಮ್ಮೆಲ್ಲರ ಅರಿಷಡ್ವೈರಿ.